ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ಏನಪ್ಪ ಬೀಗ ಹಾಕ್ತಾ ಇದ್ದಾರೆ, ಎಲ್ಲೋ ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಜಸ್ಟ್ ಎಲ್ಲೂ ಇಲ್ಲ, ಮನೇಲಿ ಸ್ವಲ್ಪ ದಿನಸಿ ಐಟಮ್ ಎಲ್ಲ ಖಾಲಿ ಆಗಿದೆ. ಕ್ಯಾಮ್ರಾ ಅಲೋ ಇದೆಯೋ ಇಲ್ಲ ಗೊತ್ತಿಲ್ಲ ನನಗೆ, ನೋಡೋಣ ಬನ್ನಿ ಹೋಗೋಣ.
ಇಲ್ಲಿವರೆಗೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣೋ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು.
ಫ್ರೆಂಡ್ಸ್, DMart shopping ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಸ್ವಲ್ಪ ಸಣ್ಣಗೆ ಮಳೆ ನಿಂತಿತ್ತು. ಹೆಂಗಪ್ಪ ಹೋಗೋದು, ಮಳೆ ಜಾಸ್ತಿ ಬಂದ್ಬಿಡ್ತಾ ಅಂದ್ಕೊಂಡೆ, ಬಟ್ ಜಾಸ್ತಿ ಬಂದಿಲ್ಲ, ಸಣ್ಣ ಗಣಿತ ಆಯಿತು. ನಾನು DMart shopping ಮುಗಿಸ್ಕೊಂಡು ಬಂದೇ ಬಿಟ್ಟೆ ಮನೆಗೆ. ಸೊ ಏನೇನು ತೊಗೊಂಡೆ ಡಿಮಾರ್ಟಲ್ಲಿ, ಡಿಮಾರ್ಟಲ್ಲೇ ಯಾಕೆ ತೊಗೊತೀನಿ ನಾನು ಅಂತಂದರೆ ಅಲ್ಲಿ ತುಂಬ ಕಡಿಮೆ ಪ್ರೈಸ್ ಇರುತ್ತೆ ನಮಗೆ. ಫ್ರೆಂಡ್ಸ್, ನಿಮಗೆ ಆನ್ಲೈನ್ ಆಗಿರ್ಬೋದು, ಬಿಗ್ ಬಜಾರಲ್ಲಿ ಆಗಿರ್ಬೋದು, ಈವನ್ ಮೆಟ್ರೋಲ್ಲೂ ಸಹ ನಮಗೆ ಇಷ್ಟು ಕಡಿಮೆ ಪ್ರೈಸಲ್ಲಿ ಸಿಗಲ್ಲ. ನಮಗೆ ಮನೆ ಐಟಮ್ಸು ಅಷ್ಟು ಕಡಿಮೆ ಇರುತ್ತೆ ನಮಗೆ ಪ್ರೈಸಸ್ಸು. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ನೈನ್ ಆ್ಯಂಡ್ ಟೆನ್ ಇಯರ್ಸಿಂದ ಡಿಮಾರ್ಟಲ್ಲೇ ಶಾಪಿಂಗ್ ಮಾಡೋದು. ಸೊ ನಮಗೆ ಒಂದು ಬಿಲ್ ಆಗಿದೆ, ನಾನು ಎಷ್ಟಾಗಿದೆ ಅಂತ ತೋರಿಸ್ತೀನಿ ರೀ. ಆಲ್ಮೋಸ್ಟ್ ನನಗೆ three thousand nine hundred change ಆಗಿದೆ ಬಿಲ್ಲು. ನನಗೆ ಏಯ್ಟ್ ಹಂಡ್ರೆಡು ಡಿಸ್ಕೌಂಟ್ ಸಿಕ್ಕಿದೆ ನನಗೆ ಇದರಲ್ಲಿ ಡಿಮಾರ್ಟಲ್ಲಿ. ನಮಗೆ ಪ್ರತಿ ಸತಿನೂ ಅಷ್ಟೇ. ಆ್ಯಕ್ಚುಲಿ ಈ ಸತಿ ನಂದು ಕಡಿಮೆ ಬಿಲ್ಲು, ಯಾಕೆಂದರೆ ಸ್ವಲ್ಪ ಕಡಿಮೆ ಐಟಮ್ಸ್ ತೊಗೊಂಡಿದ್ದೀನಿ ನಾನು. ಯಾವಾಗಲೂ ಏಯ್ಟ್ ಟು ಟೆನ್ ತೌಸಂಡ್ ಆಗ್ತಿತ್ತು. ಒಂದು ಎರಡು ಮೂರು ತಿಂಗಳು ನಾನು ಹೋಗಲ್ಲ, ಡೈಲಿ ಮಂತ್ಲಿ ಮಂತ್ಲಿ ನಾನು ಹೋಗೋಕೆ ಹೋಗಲ್ಲ ಡಿಮಾರ್ಟಿಗೆ. ಸೊ ಹಂಗಾಗಿ ಈ ಸಲ ಸ್ವಲ್ಪ ಕಡಿಮೆ ತೊಗೊಂಡಿರೋದ್ರಿಂದ ಇಷ್ಟು ಅಮೌಂಟ್ ಆಗಿದೆ. ಬಟ್ ಓಕೆ, ನನಗೆ ಎಲ್ಲ ಥರದ ಐಟಮ್ಸು ಒಂದೇ ಕಡೆ ಸಿಗುತ್ತೆ, ಜೊತೆಗೆ ನಮಗೆ ಕಡಿಮೆ ಇರುತ್ತೆ. ಸ್ವಲ್ಪ ಸ್ವಲ್ಪ ಐಟಮ್ ತೊಗೊಂಡ್ರೆ ನಮ್ಗೆ ಅಷ್ಟು ವರ್ಕೌಟ್ ಅನ್ಸಲ್ಲ. ತುಂಬ ಜಾಸ್ತಿ ಐಟಮ್ಸ್ ತೊಗೊಂಡಾಗ ಎಲ್ಲ ಒಟ್ಟಿಗೆ ಏನೇನು ಬೇಕು ಮನೆಗೆ ತೊಗೊಂಡಾಗ ನಮಗೆ ತುಂಬ ವರ್ಕೌಟ್ ಆಗುತ್ತೆ, ತುಂಬ ಲಾಭ ಸಿಗುತ್ತೆ ನಮಗೆ. ಸೊ ಇವಾಗ ಏನೇನು ಇದೆ, ಏನೇನು ತೊಗೊಂಬಂದಿದ್ದೀನಿ, ಯಾವ್ದ್ಯಾವುದು ಕಂಪ್ನಿ ತೊಗೊಂಬಂದಿದ್ದೀನಿ, ನಿಮ್ಗೆ ಇಷ್ಟ ಆದರೆ ಅದನ್ನು ನೀವು ನಿಮ್ಮ ಮನೇಲಿ ನೀವು ಅದನ್ನೇ ತಂದ್ಕೊಳ್ಳಿ. ಇಲ್ಲ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಯಾವ್ದು ಯೂಸ್ ಮಾಡ್ತಿದ್ದೀರಾ ಅದನ್ನೇ ಯೂಸ್ ಮಾಡಿ. ಸೊ ನಾನು ಏನೇನು ತೊಗೊಂಡಿದ್ದೀನಿ, ಯಾವ್ದ್ಯಾವ್ದು ಕಂಪ್ನಿದು ಏನೇನು ತೊಗೊಂಡಿದ್ದೀನಿ ಅಂತ ನಿಮ್ಮ ಹತ್ರ ಹೇಳ್ತೀನಿ. ಇವಾಗ ಬನ್ನಿ ನೋಡೋಣ. ನೋಡ್ತಾ ಇದ್ದೀರಲ್ಲ, ನಾನು ಇದೇ ಆಯಿಲು ತುಂಬ ಆಲ್ಮೋಸ್ಟ್ ಫೋರ್ ಫೈವ್ ಇಯರ್ಸಿಂದ ಇದೇ ಆಯಿಲ್ ಯೂಸ್ ಮಾಡೋದು. ಫ್ರೀಡಮ್ ರೈಸ್ ಬರ್ನ್ ಆಯಿಲ್ ಅಂತ ಹೇಳ್ಬಿಟ್ಟು ತುಂಬ ಇಷ್ಟ ನನಗೆ. ಬಟ್ ಬಟ್ ಕರಿಯೋದು ಫ್ರೈ ಐಟಮ್ಸ್ಗೆಲ್ಲ ಬೇರೆ ತೊಗೊತೀನಿ, ಅಷ್ಟು ಚೆನ್ನಾಗಿರಲ್ಲ ಫ್ರೈ ಐಟಮ್ಸ್ಗೆ. ಇದು ಜಸ್ಟ್ ಒಗ್ಗರಣೆಗೆ, ತಿಂಡಿಗಳಿಗೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ಹೆಲ್ತಿ ಆಯಿಲು, ಹೆಲ್ತಿ ತುಂಬ ಚೆನ್ನಾಗಿರುತ್ತೆ. ಹಂಡ್ರೆಡ್ ಆ್ಯಂಡ್ ಫೈವ್ ಬೀಳುತ್ತೆ ನಮಗೆ ಒಂದು ಲೀಟ್ರು. ನಾವು ಬೇರೆ ಕಡೆ ತೊಗೊಂಡ್ರೆ ಈ ಏನು ಬಿಗ್ ಬಜಾರು, ಬಿಗ್ ಮಾರ್ಕೆಟ್ ಆ ಥರದ್ದೆಲ್ಲ ತೊಗೊಂಡ್ರೆ ನಮ್ಗೆ ಆಲ್ಮೋಸ್ಟ್ ಒನ್ ಟ್ವೆಂಟಿ ತೊಗೊತಾರೆ ಇದಕ್ಕೆ ಒಂದು ಲೀಟ್ರು. ಸೊ ಬೇರೆ ಏನು ತೊಗೊಂಡಿದ್ದೀನಿ ಗೊತ್ತಾ? ಇದೆಲ್ಲ ಬೇಳೆಗಳು, ಬೇಳೆಗಳೆಲ್ಲ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. Almost ten rupees twenty rupees ಕಡಿಮೆ ಇರುತ್ತೆ ಅಂಗಡಿಗಳಲ್ಲಿ ಉದ್ದಿನ ಬೇಳೆ. ಜೊತೆಗೆ ಇದು ಮೈಸೂರು ಬೇಳೆ ಅಂತ ಹೇಳ್ಬಿಟ್ಟು ನಮಗೆ ಎಷ್ಟು ಇತ್ತು ಕಿಲೋ ಅಂತಂದರೆ eighty eight rupees. So almost eighty nine rupees K G ಇದೆ ಇದು ಮೈಸೂರು ಬೇಳೆ. ಇದು ಅಷ್ಟೇ ತೊಗರಿ ಬೇಳೆ ನಾನು ಎಷ್ಟಿತ್ತು ಇದು ಆಲ್ಮೋಸ್ಟ್ ಒನ್ ಸೆವೆಂಟಿ ಟೂ ಇದೆ ಒನ್ ಕೆ ಜಿ ಮೈಸೂರು ಇದು ಸಾರಿ ತೊಗರಿ ಬೇಳೆ. ಸೊ ಹಿಂಗೆ ಮನೇಲಿ ಸ್ವಲ್ಪ ಬೇಳೆಗಳು ಅದೆಲ್ಲ ಖಾಲಿ ಆಯಿತು, ತೊಗೊಂಡು ಬಂದೆ. ಜೊತೆಗೆ ನಾನು ಕಾರ್ತಿಕ, ನಾನು ಆಲ್ಮೋಸ್ಟು ಎಷ್ಟು ಒಂದು ಟೂ ತ್ರೀ ಇಯರ್ಸಿಂದ ಕಾರ್ತಿಕನ ಯೂಸ್ ಮಾಡೋದು. ಇದರಲ್ಲಿ ದಾಸವಾಳ ಶೀಗೆಕಾಯ್ದು ಸಿಕ್ಕಿದೆ. ನಾನು ಯಾವಾಗಲೂ ನೆಲ್ಲಿಕಾಯ್ದು ಯೂಸ್ ಮಾಡ್ತೀನಿ, ಗ್ರೀನ್ ಕಲರ್ ಬರುತ್ತೆ ಡಬ್ಬ ಅದು, ಬಟ್ ಅದು ಸಿಕ್ಕಿಲ್ಲ. ಅದಕ್ಕೋಸ್ಕರ ಈ ಸತಿ ದಾಸವಾಳ ಶೀಗೆಕಾಯ್ದು ತೊಗೊಂಡಿದ್ದೀನಿ. ಜಸ್ಟ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಏನೋ ಬಿದ್ದಿದೆ ಇದು ಒಂದು ಒಂದು ಲೀಟ್ರ್ ಪ್ಯಾಕೆಟ್ಗೆ. ಒಂದು ಲೀಟ್ರನ್ನ ಇದು ಎಷ್ಟಪ್ಪ, Three forty M L three forty M ಎಲ್ಗೆ hundred and change ಬಿದ್ದಿದೆ ನಮಗೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಲಿಕ್ವಿಡ್ ಪ್ರಿಲ್ ಬಂದ್ಬಿಟ್ಟು ನನಗೆ ಕಾ ಜಾಸ್ತಿ ಇತ್ತು. ಇದು ಜಸ್ಟ್ ಸೆವೆಂಟಿ ನೈನ್ ರುಪೀಸ್ ಇತ್ತು. ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡೆ, ಈ ಕಂಪ್ನಿ ತೊಗೊಂಡೆ. ಯಾವುದಿದು ರಿಫ್ಲೆಕ್ಟ್ ಅಂತ ಹೇಳ್ಬಿಟ್ಟು.
ನಾನು ನಿನಗೆ ತಕೋತೀನಿ.
ಹ್ಞೂ ತಕ್ಕೊ. ಇದು ನೋಡಿ ನೀಮ್ ಆಯಿಲು. ನನ್ನ ಮಗ ಮಲ್ಕೊಂಡಿದ್ದ ಎದ್ದು ಬಂದರಿ. ಅವ್ನು ಎದ್ದಳೋ ಅಷ್ಟೊತ್ತಿಗೆ ನಾನು ಎಲ್ಲ ಎತ್ತಿಟ್ಬಿಡೋಣ ಅಂದ್ಕೊಂಡು ಕುತ್ಕೊಂಡೆ. ನನ್ನ ವಾಯ್ಸ್ ಕೇಳಿಸ್ಕೊಂಡು ಎದ್ಬಿಟ್ಟಿದ್ದಾನೆ. ಇವಾಗ ನೋಡಿ ನಾನು ತೆಕ್ಕೊಡ್ತೀನಿ, ನಾನು ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ಇದು ನೋಡಿ ನೀಮ್ ಆಯಿಲು, ಮನೆ ಕ್ಲೀನ್ ಮಾಡೋದಕ್ಕೆ, ನೊಣ ಏನಾದರೂ ಇದ್ರೆ ಬೇಗ ಹೋಗುತ್ತೆ ಇದನ್ನ ಹಾಕಿ ಕ್ಲೀನ್ ಮಾಡೋದ್ರಿಂದ.
ಇದು ಮಾಡಿಕೊಡು,
ಜೊತೆಗೆ ಇದು ಗೊತ್ತಲ್ಲ, ಎಗ್ಗು ತೊಗೊಂಡು ಬರೋದು.
ಮಾಡಿಕೊಡು.
ಹಂಗೆ ಕವರೆಲ್ಲ ತೊಗೊಂಡ್ರೆ ಎಗ್ಗು ಕಟ್ಟಾಗುತ್ತೆ, ಚೆಲ್ಲು ಬಿದ್ದು ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಗ್ನ ಇದರಲ್ಲಿ ಸ್ಟೋರ್ ಮಾಡ್ಕೊಂಡು ಅಂಗಡಿಯಿಂದ ತೊಗೊಂಡು ಬರೋದು. ಇದು ಎಮ್ ಆರ್ ಪಿ ಬಂದ್ಬಿಟ್ಟು ನಮಗೆ ಎಷ್ಟಿದೆ, ಹಂಡ್ರೆಡ್ ರುಪೀಸ್ ಇದೆ. ನನಗೆ ಏಯ್ಟಿ ನೈನ್ ರುಪೀಸ್ಗೆ ಸಿಕ್ಕಿದೆ. ಇದು ಟೆನ್ ಮೊಟ್ಟೆ ಹಿಡಿಯುತ್ತೆ, ಟೆನ್ ಎಗ್ ಇರುತ್ತೆ, ಹಾಂ ಟೆನ್ ಇದೆ, ಟೆನ್ ಮೊಟ್ಟೆ ಹಿಡಿಯುತ್ತೆ. ಇದು ಎಗ್ನ ಸೇಫ್ ಇದರಲ್ಲಿ ತೊಗೊಂಡು ಬರೋದ್ರಿಂದ. ಏನು ಪುಟಾಣಿ ಅದು?
ಮ್ಯಾಗಿ, ಇಪ್ಪಿ ಮ್ಯಾಗಿ.
ಮ್ಯಾಗಿ, ಇಪ್ಪಿ ಮ್ಯಾಗಿನಾ? ನಿಂಗೆಲ್ಲ ತಂದಿರೋದು ಕೊಡು, ಅಕ್ಕಂಗೆ ತಂದಿರೋದು ಇಪ್ಪಿ ಮ್ಯಾಗಿ, ನನ್ನ ಮಗನ ಫೇವ್ರೇಟ್. ಅದಕ್ಕೆ ಫಸ್ಟ್ ಅವನಿಗೆ ಏನ್ ಬೇಕೋ ಅದನ್ನ ಇಟ್ಕೊಂಡ್ಬಿಟ್ಟಿದ್ದಾನೆ ಅಲ್ಲ ಪುಟಾಣಿ, ತಗೋ. ಸೊ ಕ್ಲಿಪ್ಸ್ ಅಷ್ಟೇ, ಇದು ಫಾರ್ಟಿ ರುಪೀಸ್ ಇತ್ತು. ಸ್ಟ್ರೆಂತ್ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ನೋಡೋಣ ಅಂತ ಅಲ್ಲೇ ತೊಗೊಂಡು ಬಂದೆ. ನೀನು ಸಾಲ್ಟು ನಾನು ಆಶೀರ್ವಾದ ಕ್ರಿಸ್ಟಲ್ ತೊಗೊಂಡ್ಬಂದೆ, ಅರಳುಪ್ಪು.
ಹ್ಮ್.
ಓ ಇದು ನೋಡ್ತಾ ಇದ್ದೀರಲ್ಲ, ಇದು ಪುಡಿ ಉಪ್ಪು, ಟಾಟಾ ಸಾಲ್ಟ್ ಲೈಟ್ ಅಂತ ಹೇಳ್ಬಿಟ್ಟು. ಇದು ತುಂಬ ಚೆನ್ನಾಗಿರುತ್ತೆ, ಫುಲ್ ಪುಡಿ ಪುಡಿಯಾಗಿರುತ್ತೆ, ಜೊತೆಗೆ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ. ಫಾರ್ಟಿ ರುಪೀಸ್ ಚೇಂಜ್ ಏನೋ ಬರುತ್ತೆ ಇದು. ಇದು ಅಷ್ಟೇ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ನನ್ನ ಪುಟಾಣಿ ಫೇವ್ರೇಟ್, ಅವನಿಗೆ ಆ್ಯಕ್ಚುಲಿ ಗೊತ್ತೇ ಇಲ್ಲ ಇದೇನು ಅಂತ. ಜಸ್ಟ್ ಅಲ್ಲಿ ಬೈ ಒನ್ ಗೆಟ್ ಒನ್ ಇತ್ತು, ಜಸ್ಟ್ ಏಯ್ಟೀನ್ ರುಪೀಸ್ ಏನೋ ಅಲ್ವಾ, ಜಸ್ಟ್ ಏಯ್ಟೀನ್ ರುಪೀಸು.
ಅದೇನು?
ಮಕ್ಕಳಂದ್ರೆ ಇಷ್ಟ ಅಲ್ವಾ, ಡೈಲಿ ಒಂದೊಂದು ಕೊಡ್ತಾ ಇರ್ ತಗೊಂಬರಕ್ಕಾಗಲ್ಲ ಯಾವಾಗಲೂ ಹೋಗಿ. ಸೊ ಒಂದು ತಂದಿಟ್ಕೊಂಡ್ರೆ ಪ್ಯಾಕೆಟ್ ಅವಾಗ ಅವಾಗ ಒಂದೊಂದು ಕೊಡ್ತಾ ಇರ್ಬೋದು. ಅವ್ನಿಗೆ ಇವಾಗಲೂ ಗೊತ್ತಿಲ್ಲ ಇದೇನು ಅಂತ, ಯಾಕಂದ್ರೆ ಒಂದೊಂದು ಪೀಸು ಸಿಂಗಲ್ ಪೀಸು ದೊಡ್ಡದಾಗಿ ಬರುತ್ತೆ, ಅವನಿಗೆ ಫ್ಲಾಶ್ ಆಗ್ತಿತ್ತು. ಇವಾಗ ಹೇಳಿದ್ರೆ ಇವಾಗಲೇ ಫುಲ್ ಓಪನ್ ಮಾಡ್ಕೊಡು ಅಂತಾನೆ. ನಾನು ಸಸ್ಪೆನ್ಸ್ ಆಗಿರ್ತೀನಿ, ತಕ್ ಹೇಳಕ್ ಹೋಗಲ್ಲ ಇದೇನು ಅಂತ ಅಲ್ಲ ಪಾಪು.
ಹ್ಮ್.
ಹಾ, ಏನಿದು?
ಎಷ್ಟದು?
ಜಸ್ಟ್ ಜನಿನಾ? ಅಲ್ಲ, ಟ್ಯಾಬ್ಲೆಟ್ ಇದು, ಕೆಮ್ಮು ಬಂದಾಗ ತಿನ್ನೋ ಟ್ಯಾಬ್ಲೆಟ್ ಇದು. ಓಕೆ,
ಅದು ಚಾಕ್ಲೇಟ್ ಟ್ಯಾಬ್ಲೆಟ್.
ಚಾಕ್ಲೇಟ್ ಅಲ್ಲ. ಓಕೆ, ಬೇರೆ ನಾನು ಇದು ಚಕ್ಕಿ, ಪಿಲ್ಸ್ಬರಿ ಚಕ್ಕಿ ಹಿಟ್ಟು, ಗೋಧಿ ಹಿಟ್ಟು ತುಂಬ ಚೆನ್ನಾಗಿರುತ್ತೆ.
ಅದು
ಇದನ್ನು ಅಷ್ಟೇ ನಾನು ತುಂಬ ವರ್ಷಗಳಿಂದ ಇದನ್ನೇ ಯೂಸ್ ಮಾಡೋದು. ನೀವು ಟ್ರೈ ಮಾಡಿ, ನೀವು ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ ನಿಮ್ಗೆ ಇಷ್ಟ ಇದ್ದರೆ ಅದೇ ಯೂಸ್ ಮಾಡಿ. ಇದನ್ನು ಟ್ರೈ ಮಾಡಂಗಿದ್ರೆ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಸೊ ಇದು ಪಿಲ್ಸ್ಬರಿ ಬಂದ್ಬಿಟ್ಟು ನಮಗೆ M R P three thirty five ಇದೆ ಫೈವ್ ಕಿಲೋಗೆ. ನಮಗೆ ಅದು ಡಿಸ್ಕೌಂಟ್ ಆಗ್ಬಿಟ್ಟು ನಮಗೆ ಟೂ ತರ್ಟಿ ಫೈವ್ ಸಿಕ್ಕಿದೆ ಫೈವ್ ಕೆ ಜಿಗೆ. ಸೊ ವರ್ತಲ್ಲ.
ಸೊ ಆಲ್ಮೋಸ್ಟ್ ನನಗೆ ಇದು ಒನ್ ಮಂತ್ ಬರುತ್ತೆ ಬ್ಯಾಲೆನ್ಸ್ ಮಾಡಿದ್ರೆ. ಜೊತೆಗೆ ಮಿಲೆಟ್ಸ್, ಸಾಮೆ, ನವಣೆ ಆ ಥರದ್ದು ದೋಸೆಗಳದ್ದು ಹಾಕ್ಕೊಂಡ್ರೆ ಇದು ಚಪಾತಿ ಇಟ್ಟು ಒನ್ ಮಂತ್ ಬ್ಯಾಲೆನ್ಸ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ನಂದು DMart shopping ಇಷ್ಟ ಆಗಿದೆ. ಸೊ ಎಲ್ಲ ಹಂಗೆ ಇತ್ತು, ಇನ್ನು ಸ್ವಲ್ಪ ಮಾತ್ರ ಖಾಲಿಯಾಗಿತ್ತು. ಅಷ್ಟು ಕಾ ಏನೇನು ಖಾಲಿಯಾಗಿದೆ ಅದನ್ನ ಮಾತ್ರ ತೊಗೊಂಡು ಬಂದೆ. ಸೊ ನೋಡಿದ್ರಲ್ಲ DMart shopping ಆಲ್ಮೋಸ್ಟ್ ನಾನು ಡಿಮಾರ್ಟ್ ತುಂಬ ವರ್ಷಗಳಿಂದ ಅಲ್ಲೇ ತೊಗೊಂಡು ಬರೋದು. ತುಂಬ ಕಾಳುಗಳಷ್ಟೇ.
ಅಮ್ಮ ಹೊಸ ಪ್ಲೇಟ್ಸ್ ತಗೊಂಡ್ ಬಂತು.
ಹಾಂ ಓ ಮತ್ತೆ ಬೇಳೆಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇಷ್ಟು ವರ್ಷದಿಂದ ಯೂಸ್ ಮಾಡ್ತೀರಲ್ಲ, ಒಂಚೂರು ಹಾಳಾಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ಡಿಮಾರ್ಟಿಗೆ ಹೋಗೋರಿಗೆ ಒಂದು ಟಿಪ್ಸ್ ಟ್ರಿಕ್ಸ್ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ವೀಕ್ ಡೇಸಲ್ಲಿ ಹೋಗಿ ನೀವು ಟೆನ್ ಓ ಕ್ಲಾಕ್ ಮೇಲೆ. ವೀಕೆಂಡಲ್ಲಿ ಹೋದ್ರೆ ಮಾತ್ರ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಯಾಕೆಂದ್ರೆ ವೀಕೆಂಡ್ ಶನಿವಾರ ಭಾನುವಾರ ಎಲ್ಲ ಹಾಲಿಡೇಸ್ ಇರುತ್ತಲ್ವ, ಎಲ್ಲ ಬಂದ್ಬಿಡ್ತಾರೆ. ಬೆಳಗ್ಗೆನೆ ರಶ್ ಅಂದ್ರೆ ರಶ್, ಬಿಲ್ಲಿಂಗಲ್ಲ ರಶ್ ಇರುತ್ತೆ, ಎಲ್ಲ ಏನು ತಗೊಳಕ್ ಹೋದ್ರು ಫುಲ್ ರಶ್ ಇರುತ್ತೆ. ನಾನು ಅದಕ್ಕೆ ವೀಕ್ ಡೇಸಲ್ಲಿ ಹೋಗಿ, ಅದರಲ್ಲೂ ಟೆನ್ ಓ ಕ್ಲಾಕಿಂದ ಆಫ್ಟರ್ನೂನ್ ಒಳಗಡೆ ಆಲ್ಮೋಸ್ಟ್ ಫೈವ್ ಓ ಕ್ಲಾಕ್ ಒಳಗಡೆ ಹೋಗ್ಬೇಕು. ಫೈವ್ ಓ ಕ್ಲಾಕ್ ಆಮೇಲೆ ಹೋದ್ರೂ ಫುಲ್ ರಶ್ ಆಗಿಬಿಡುತ್ತೆ. ಸೊ ನಾನು ಅದಕ್ಕೆ ಫೈವ್ ಓ ಕ್ಲಾಕ್ ಒಳಗಡೆ ಹೋಗಿ ನನ್ನ ಪುಟಾಣಿ ಸ್ಕೂಲ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ ನಾನು ಡಿಮಾರ್ಟ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ.
ಹೊಸ ಪ್ಲೇಟ್
<laughs> ಆಯಿತು. ಇನ್ನೊಂದು ಟಿಪ್ಸ್ ಏನಪ್ಪಾ ಅಂದರೆ, ನಾವು ಸ್ವಲ್ಪ ಆಲ್ಮೋಸ್ಟ್ ನಾವು ಅಂದ್ಕೊಳ್ಳೋದಕ್ಕಿಂತ ಒಂದು ಎಕ್ಸ್ಟ್ರಾ ಸಾಮಾನು ತೊಗೊಂಬಂದ್ಬಿಡ್ತೀವಿ. ಸೊ ಅದಕ್ಕೋಸ್ಕರ ಒಂದು ಎಕ್ಸ್ಟ್ರಾ ಬ್ಯಾಗ್ ತೊಗೊಂಡೋಗಿರ್ಬೇಕು. ಚೀಲ ಥರ ಬೆಸ್ಟ್, ಕಟ್ಕೊಂಡು ಆರಾಮಾಗಿ ಟೂ ವೀಲರ್ ಆದರೂ ಫೋರ್ ವೀಲರ್ ಆದರೂ ಸೇಫಾಗಿ ತೊಗೊಂಬರ್ಬೋದು. ಎಕ್ಸ್ಟ್ರಾ ಚೀಲ ತೊಗೊಂಡು ಕಟ್ಟೋದಕ್ಕೆ ದಾರನೂ ತೊಗೊಂಡೋಗ್ಬೇಕು. ಇನ್ನೊಂದು ಟಿಪ್ಸ್ ಏನಪ್ಪಾ ಅಂತಂದರೆ, ಅಲ್ಲಿ ಒಳಗಡೆ ನಮಗೆ ಯಾವುದೇ ಬ್ಯಾಗು ಅಲೋ ಇರಲ್ಲ, ಜಸ್ಟ್ ಒಂದು ಪರ್ಸ್ ಬೇಕಾದರೆ ತೊಗೊಂಡೋಗ್ಬೋದು ಅಷ್ಟೇ. ಆಚೆ ಇಟ್ಬಿಟ್ಟು ಹೋಗ್ಬೇಕಾಗುತ್ತೆ. ಆಮೇಲೆ ಮರ್ತು, ನಾನೊಂದ್ಸತಿ ಹಂಗೆ ಮಾಡಿ ಮರ್ತು ಬಿಟ್ಟು ಬಂದು ಮತ್ತೆ ಹೋಗಿ ತೊಗೊಂಡು ಬಂದೆ. ಅದಕ್ಕೆ ಅವಾಗ್ಲಿಂದ ಯಾವುದೇ ಕ್ಯಾರಿ ಮಾಡ್ಕೊಂಡು ಹೋಗಲ್ಲ, ಗಾಡಿ ಒಳಗಡೆ ಇಟ್ಬಿಡ್ತೀನಿ. ಇಲ್ಲಾಂದ್ರೆ ಚಿಕ್ಕದೊಂದು ಮೊಬೈಲ್ ಪರ್ಸ್ ಆ ಥರದ್ದು ಮಾತ್ರ ಇಟ್ಕೊಂಡು ಹೋಗ್ತೀನಿ.
ನನಗೆ ಯಾರೋ ಎತ್ತಿಕೊಂಡು ಕೊಟ್ರು, ಎತ್ತಿಕೊಂಡು ಕೊಟ್ರು.
ಏನಪ್ಪ? ಹ್ಞೂನಪ್ಪ, ಎತ್ತಿಟ್ಕೊಂಡ್ರು, ಹೋದಾಗ ಕೊಟ್ಟರು. DMart shopping ಎಲ್ಲ ಮುಗಿಸ್ಕೊಂಡು ಬಂದ್ವಲ್ಲ, ಅದಿನ್ನೂ ಎತ್ತಿಟ್ಟಿಲ್ಲ, ಎಲ್ಲ ಹಂಗಂಗೆ ಇದೆ. ಯಾಕೆಂದರೆ ಗ್ಲಾಸ್ ಎಲ್ಲ ಸ್ವಲ್ಪ ತೊಳೆದ್ಬಿಟ್ಟು ಆಮೇಲೆ ಹಾಕಿಡೋಣ ಅಂತ ಹೇಳ್ಬಿಟ್ಟು. ತಿನ್ನೋಕ್ಕೇನಿಲ್ಲ, ಅದಕ್ಕೆ ನನ್ನ ಮಗಳು ಪನ್ನೀರ್ ತೊಗೊಂಬಂದಿದ್ದೆ ಹಂಗೆ. ಸೊ ಪನ್ನೀರಲ್ಲಿ ಏನಾದರೂ ಸ್ಪೆಷಲ್ ಮಾಡ್ತೀನಿ ಅಂದ್ಲು ನಮ್ಮ ಗಗನ, ನನ್ನ ಮಗಳು. ಅದಕ್ಕೇನು ಮಾಡ್ತಾಳೆ ನೋಡೋಣ. ಏನು ಮಾಡ್ತೀಯ ಇವಾಗ ಪನ್ನೀರ್ ಮಾಡೋದಕ್ಕೆ?
Paneer Kulcha ಮಾಡೋಣ ಅಂದ್ಕೊಂಡಿದ್ದೀನಿ.
Paneer Kulcha.
ಹಾಂ, ಸೊ ಅದಕ್ಕೆ ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ.
ಸೊ ಇವಾಗ ಏನೇನು ಹಾಕಿ ಹುರ್ಕೊಂತಾ ಇದೀಯಾ?
ಸ್ವಲ್ಪ ತೆಂಗಿನಕಾಯಿ.
ಓಕೆ, ನೀನು ಮಾಡ್ತಾ ಇರ್ತೀಯಾ, ನಾನು ಹೋಗಿ ಒಂದು ಒಂದು ಸ್ವಲ್ಪ ಚಪಾತಿ ತಿನ್ಸ್ಕೊಂಡು ಬಂದ್ಬಿಡ್ತೀನಿ.
ಹ್ಞೂ, ಸರಿ ಆಯಿತು.
ಏನೇನು ಬೇಕು ಏನೇನು ಹಾಕ್ತೀವಿ ಅಂತ ಹೇಳ್ಬೇಕು, ಆಯ್ತಾ?
ಹಾಂ ಸರಿ. ಹ್ಞೂ,
ಆಮೇಲೆ ಏನು ಗೊತ್ತಾಗಲ್ಲ ನನ್ನ ಸಬ್ಸ್ಕ್ರೈಬರ್ಸಿಗೆ.
ಹಾಂ ಸರಿ ಸರಿ. ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಅಪ್ಪ ನಮ್ಗ
ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಡ್ರೈ ರೋಸ್ಟ್ ಬೇಡ, ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ.
ಪನ್ನೀರ್ ಮಾಡಿದ್ನಲ್ಲ,
ಹ್ಞೂ, ಪನ್ನೀರ್ ಮಾಡ್ತಾಳಮ್ಮ ಅಕ್ಕ. ಇವಾಗ ನೀನ್ ಚಪಾತಿ ಪನ್ನೀರ್ ತಿಂತೀಯಾ ಇಲ್ಲ ಚಪಾತಿ ಹಾಲು ತಿಂತೀಯಾ?
ಚಪಾತಿ ಆಡ್ತೀನಿ
ಚಪಾತಿ ಹಾಲು. ನನ್ನ ಮಗ ಏನೇ ಮಾಡಿದ್ರು ನೋ ಪಲ್ಯ, ಓನ್ಲಿ ಚಪಾತಿ ಹಾಲು. ಅಂತ
ಇದ್ರ ಜೊತೆಗೇನೆ ಒಂದು ನಾಲ್ಕು ಚಕ್ಕೆ ಲವಂಗ ಹುರಿಯೋಕೆ ಹಾಕೊಳ್ಳೋಣ. ಸೊ ಈರುಳ್ಳಿ ಫ್ರೈ ಆಗಿದೆ, ಇವಾಗ ಟೊಮೆಟೊ ಹಾಕ್ಕೊಳ್ಳೋಣ.
ಬಾರೋ ಅಪ್ಪು.
ಟೊಮೆಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಿವಾಗ ಆಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಪನ್ನೀರ್ ಕಟ್ ಮಾಡ್ಕೊಳ್ಳೋಣ. ನಮ್ಮ ಮನೇಲಿ ಯಾವಾಗಲೂ ನಂದಿನಿ ಅಥವಾ ಮಿಲ್ಕಿ ಮಿಸ್ಟೇ ತರೋದು, because ಬೇರೆದು ಯಾವುದು ಚೆನ್ನಾಗಿರಲ್ಲ.
ಮಾಡಿದ್ದೇನೆ.
ಈಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಗ್ಗರಣೆಗೆ ಇಟ್ಕೊಳ್ಳೋಣ.
ಅಂದು ತಿನ್ಸಿದ್ದಾಯ್ತು, ಏನ್ ಮಾಡ್ತಿದ್ದಿ ಇವಾಗ?
ಈಗ ಪನ್ನೀರ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಮುಂಚೆನೆ.
ಹೌದಾ, ಸರಿ.
ಹಾಂ, ಯಾಕಂದರೆ
ಪನ್ನೀರ್ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತಲ್ಲ, ಅದೊಂಥರ ಕದ್ರಕಣಲ್ಲ.
ಸ್ಟಿಫಾಗಿ ಸ್ಟಿಫ್ ಆಗಿರುತ್ತೆ. ಹಾಂ, ನಮಗೆ ಬೈಕ್ ಚೆನ್ನಾಗಿ ಸಿಗುತ್ತೆ ತಿನ್ನೋಕ್ಕೆ.
ಓಕೆ, ಕಟ್ ಮಾಡ್ಕೊಂಡಿಯಲ್ಲ? ಸರಿ. ಸೊ ನನ್ನ ಮಗಳು ಪನ್ನೀರೆಲ್ಲ ಕಟ್ ಮಾಡಿಬಿಟ್ಟು ರುಬ್ಕೊಂಡಿದ್ದಾಳೆ. ನಾನು ನನ್ನ ಪುಟಾಣಿಗೆ ತಿನ್ಸ್ಬಿಟ್ಟು ಬರೋ ಅಷ್ಟೊತ್ತಿಗೆ ಇವಾಗ ಫ್ರೈ ಮಾಡ್ಕೊತಾ ಇದ್ದಾಳೆ.
ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾವು ಸ್ವಲ್ಪ ಉಪ್ಪು ಖಾರ ಹಾಕೋಣ. ಮುಂಚೆನೇ ಹಾಕಿದ್ರೆ ಘಾಟ್ ಆಗುತ್ತೆ, ಆಮೇಲೆ ಸರಿಯಾಗಿ ಮಿಕ್ಸ್ ಆಗಲ್ಲ. ನಾವು ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಹಿಂಗೆ ಹಾಕೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ಆಮೇಲೆ ಗ್ರೇವಿ ಮತ್ತೆ ಹಾಕ್ಕೊಳ್ಳೋಣ. ಇಷ್ಟು ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಹುರ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿಕೊಂಡು ಗ್ರೇವಿಗೆ ಇಟ್ಕೊಳ್ಳೋಣ. ಇದನ್ನು ಬೇರೆ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ಇದನ್ನ ಅಲ್ಲ, ಪನ್ನೀರ್ನ
ಅಯ್ಯೋ,
ಎಲ್ಲ ನೀಟಾಗಿ ಫ್ರೈ ಆಗೈತಾ?
ಹಾಂ ಹಾಂ ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕೊಂಡ್ಯಾ? ಇವಾಗ ಒಗ್ಗರಣೆ, ಅದಕ್ಕೆ ಒಗ್ಗರಣೆ ಹಾಕೊಂತೀಯಾ?
ಹಾಂ, ಈಗ ಇದೇ ಪ್ಯಾನಲ್ಲಿ ಒಗ್ಗರಣೆಗೆ ಇಟ್ಕೊಳ್ಳೋಣ.
ಓಕೆ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಮನೆಯವರು ಪನ್ನೀರ್ ತಿನ್ನಲ್ಲ, ಅದಕ್ಕೋಸ್ಕರ ನೋಡಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ ಅವ್ರಿಗೋಸ್ಕರ. ಬೆಂಡೆಕಾಯಿ ಪಲ್ಯ ತಿಂದ್ಬಿಟ್ಟು ಹೋದ್ರು ಅವರು, ಚಪಾತಿ ಬೆಂಡೆಕಾಯಿ ಪಲ್ಯ ಡ್ಯೂಟಿಗೆ ಲೇಟ್ ಆಗುತ್ತೆ ಅಂತ. ಎಷ್ಟು ಹೆಲ್ತಿ ಅಲ್ವಾ ಪನ್ನೀರು, ಬಟ್ ಅವ್ರು ತಿನ್ನಲ್ಲ ತಿನ್ನಲ್ಲ, ಎಷ್ಟು ಹೇಳಿದ್ರು ತಿನ್ನಲ್ಲ ಪನ್ನೀರ್ ಅವರು.
ನಾ ಇದಕ್ಕೆ ಇವಾಗ ಆಯಿಲ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ ಇದಕ್ಕೆ.
ಹೌದಾ?
ಸೊ ಅಲ್ಲಿ ಸಾಸಿವೆ ಕೊಡು, ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಪಲಾವ್ ಎಲೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ.
ಓಕೆ. ಆಮೇಲೆ ಚಕ್ಕೆ ಲವಂಗ ಏನು ಬೇಡವಾ?
ಇಲ್ಲ ಇಲ್ಲ, ಎಲ್ಲ ರುಬ್ಬೋಕೆ ಹಾಕಿದೆ.
ರುಬ್ಬಕ್ಕೆ ಹಾಕಿದ್ಯಾ?
ಹಾಂ, ಇವಾಗೇನಿಲ್ಲ, ಇದೊಂದು ಟೂ ಮಿನಿಟ್ಸ್ ಅಷ್ಟೇ ಫ್ರೈ ಆಗಲಿ.
ಇವಾಗ ಪನ್ನೀರ್ ಹಾಕ್ತೀಯಾ?
ಇಲ್ಲ ಇಲ್ಲ, ಈಗ ಖಾರ ಹಾಕ್ಕೊಂಬಿಡೋಣ.
ಹಾಕ್ಲಾ?
ಹಾಂ ಹಾಕು.
ರುಬ್ಬಿರೋದೆಲ್ಲ ಹಾಕೊಂಡಿದ್ದಾಳೆ. ಈಗ ಟು ಮಿನಿಟ್ಸ್ ಕುದಿಬೇಕಾ?
ಹಾಂ, ಒಂದು ಟೂ ಮಿನಿಟ್ಸ್ ಎಣ್ಣೆ ಬಿಟ್ಕೊಳ್ಳೋವರೆಗೂ. ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳೋಣ, ಅರ್ಧ ಸ್ಪೂನ್ ಸಾಂಬಾರು ಪುಡಿ ಹಾಕೋಣ, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಗರಂ ಮಸಾಲ. ಈಗ ನಾನು ಹಾಕ್ಕೊಂಡಿರೋ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಬಿಡೋಣ, ಒಂದೆರಡು ನಿಮಿಷ ಕುದೀಲಿ.
ಸಾಕಾ? ಚೂರೊತ್ತು ಕುದಿಬೇಕಾ?
ಹಾಂ, ಈಗ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಟೂ ಮಿನಿಟ್ಸ್ ಹಂಗೆ ಕುದೀಲಿ.
ಪನ್ನೀರ್ ಹಾಕೇ ಮುಚ್ಬೋದಿತ್ತಲ್ಲ ಒಂದೇ ಸಲ.
ಇಲ್ಲ, ಒಂದು ಸ್ವಲ್ಪ ಅದು ಖಾರ ಎಲ್ಲ ಮಿಕ್ಸ್ ಆಗಲಿ ನೀಟಾಗಿ ಇದೆ.
ಹ್ಞೂ, ಸರಿ ಸರಿ.
ಅಷ್ಟರಲ್ಲಿ ನನ್ನ ತಮ್ಮ ಬಿಟ್ಟಿಲ್ಲ ನಮ್ಮಮ್ಮನ, ಬಾ ಆಟಾಡೋಣ ಬಾ ಆಟಾಡೋಣ ಅಂತ ಎಳ್ಕೊಂಡು ಹೋಗಿದ್ದಾನೆ. ಸೊ ಇದೊಂದು ಎರಡು ನಿಮಿಷ ಕುದ್ದಿದೆ. ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಸೂರಿ ಮೆಥಿ ಹಾಕೊಳ್ಳೋಣ. ಜೊತೆಗೆ ಒಂದೆರಡು ಸ್ಪೂನ್ ಮೊಸರು. ಮೊಸರು ಫ್ರೆಶ್ ಕ್ರೀಮ್ ಇದ್ದವರು ಫ್ರೆಶ್ ಕ್ರೀಮ್ ಯೂಸ್ ಮಾಡ್ಬೋದು, ಫ್ರೆಶ್ ಕ್ರೀಮ್ ಇಲ್ಲ ಅಂದವರು ಮೊಸರು ಹಾಕ್ಕೋಬೋದು. ನಿಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಆದಷ್ಟು ಗ್ರೇವಿ ಗಟ್ಟಿ ಇದ್ರೆ ಪನ್ನೀರಿಗೆ ಅಂಟ್ಕೊಂಡು ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಪನ್ನೀರ್ ಹಾಕೊಳ್ಳೋಣ. ಓಕೆನಾ? ಹಾಕ್ಲಾ?
ಓಕೆ. ಸೊ ಹುರಿದಿಟ್ಟಿರೋ ಪನ್ನೀರ ಹಾಕ್ತಾ ಇದೆಯಾ?
ಹ್ಞೂ,
ಆ್ಯಕ್ಚುಲಿ ಹಂಗೆ ತಿನ್ನಕ್ಕೆ ಚೆನ್ನಾಗೈತೆ. ಹ್ಞೂ ಫ್ರೈ ಮಾಡಿರ್ತೀವಲ್ಲ, ಆಮೇಲೆ ಉಪ್ಪು ಖಾರನೂ ಹಾಕಿರ್ತಾಳೆ ಆಲ್ರೆಡಿ, ಚೆನ್ನಾಗಿದೆ ಹಂಗೆ ತಿನ್ನೋಕ್ಕೆ. ರೋಸ್ಟ್ ಮಾಡಿಟ್ಟಿದ್ಲಲ್ವಾ, ಹೆಂಗಿದ್ರು ಆಲ್ರೆಡಿ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿದ್ದಾಳೆ. ಸೊ ಸೂಪರ್ ಆಗಿದೆ, ಟೇಸ್ಟ್ ಆಗಿದೆ ಇದೆ ತಿನ್ನೋಕ್ಕೆ.
ಇದು ಹುರಿದಿರೋದ್ರಿಂದ ಪನ್ನೀರ್ ಹಾಕಿದ್ಮೇಲೆ ಜಾಸ್ತಿ ಏನು ಕುದಿಸೋದು ಬೇಕಾಗಲ್ಲ.
ಒಂದು ನಿಮಿಷ ಸಾಕಲ್ಲ.
ಈಗ ಆಗಿದೆ ಆಲ್ರೆಡಿ, ಒಂದು ನಿಮಿಷ ಕುದ್ದಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಎಲ್ಲ ಹಾಕಾಯ್ತು.
ಮೊಸರೆಲ್ಲ ಹಾಕ್ದ್ಯಾ? ಕಸೂರಿ ಮೆಥಿ ಎಲ್ಲ?
ನಿನ್ನ ಮಗ ಕರ್ದ ಅಂತ ಹೋದಲ್ಲ, ಸೊ ಅವಾಗ ನಾನು ಹಾಕ್ಬಿಟ್ಟೆ.
ಹ್ಞೂ ಸಾಕಾ ಕುದ್ದಿದ್ದಾಯ್ತಾ?
ಸಾಕು, ಕ್ಲೋಸ್ ಮಾಡಿ ಚಪಾತಿ ಹರ್ಕೊಳ್ಳೋಣ.
ಅಷ್ಟೇ ಸಾಕಾ? ಇನ್ನೊಂದು ಕುದಿಯೋದು ಬೇಡ, ಇನ್ನೊಂದು ಕುದಿ ಒಂದು ನಿಮಿಷ.
ಇಲ್ಲ, ಅದು ಬೆಂದಿರುತ್ತಲ್ಲ, ಸಾಕು.
ಹೌದಾ,
ಫ್ರೈ ಮಾಡಿರ್ತೀವಲ್ಲ,
ಸರಿ ಅದ ಚಪಾತಿ ಮಾಡ್ಕೊಂಬಿಡೋಣ. ಸೊ ಇದಾಯ್ತಲ್ಲ, ಚಪಾತಿ ಮಾಡ್ಕೊಂಬಿಡೋಣ ಇವಾಗ. ಚಪಾತಿಗೆ ಪೂರಿಗೆ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಲಾಸ್ಟ್ ಟೈಮ್ ಒಂದ್ಸತಿ ಮಾಡಿದ್ದು ಗಗನ, ಚೆನ್ನಾಗಿತ್ತು ಆಕ್ಚುಲಿ.
ಅದಕ್ಕೆ ಈ ಸಲಿನೂ ನನ್ನೇ ಮಾಡು ಅಂತ ಬಿಟ್ಟಿದ್ದಾರೆ.
ಸರಿ, ಓಕೆ, ಬಾ ಚಪಾತಿ ಅರಿಯೋಣ ಇವಾಗ.
ಓಕೆ,
ಆಯ್ತಮ್ಮ ಚಪಾತಿ?
ಆಯಿತು.
ಪನ್ನೀರ್ ಏನೋ ಹೇಳ್ದಲ್ಲ ಅದು, Paneer kulcha.
Paneer kulcha.
Paneer kulcha.
ನೋಡಪ್ಪ ಏನೋ ಮಾಡೋಳೆ ಅಕ್ಕ.
ಹ್ಮ್
ವಾ, ನೋಡೋದಕ್ಕೆ ಸಕ್ಕತ್ತಾಗಿದೆ, ಟೇಸ್ಟ್ ಹೆಂಗಿದೆಯೋ ಗೊತ್ತಿಲ್ಲ, ಟೇಸ್ಟ್ ಮಾಡೋಣ.
Paneer kulcha.
ಮಾಡಿ ಮಾಡಿ.
ಭೂತ ಭೂತ
What page
ಉಸಿರು ತೆಗ್ದಿದ್ಯಾ? ಮುಖ ಮಾತ್ರ ಕಾಣಿಸ್ತಾ ಇದೆಯಲ್ಲಪ್ಪ. ಎಂತದು ಗನಿ, ದಿವಾನ್ ಕಟ್ ಮೇಲಿರೋ ಬೆಡ್ಶೀಟ್ ಎಲ್ಲ ತೆಗ್ದಿದ್ಯಲ್ಲ ಪುಟಾಣಿ. ಆಸ್ ಬಾ ಬಾರೋ
We what is
ಪಾಪು.
ಅಮ್ಮ, ನಮ್ಮ ಮನೆಗೆ ಯಾವುದೋ ಏಲಿಯನ್ ಬಂದಿದೆ.
ನೋಡು ಅಕ್ಕ ಏನಂತಾಳೆ ನೋಡು, ಏಲಿಯನ್ ಅಂತಾಳೆ ಪಾಪು. ಹ್ಮ್ ಏನಂತಾಳೆ ನೋಡು ಅಕ್ಕ, ಏಲಿಯನ್ ಅಂತಾಳೆ. ಬೆಡ್ಶೀಟ್ ಹಾಕೋ ದಿವಾನ್ ಕಟ್ ಮೇಲೆ
ಅಮ್ಮ ತಡಿ ಇಲ್ಲ ಅಕಡ
ಹಾಕು ಮಗ್ನೆ.
ಲ
ಸ್ಪೆಟ್ರಿಕೋ ಚಳಿ ಆದ್ರೆ ದಿವಾನ್ ಕಟ್ ಮೇಲೆ ಬೆಡ್ಶೀಟ್ ಹೊತ್ಕೊಂಡು ಓಡಾಡೋದಲ್ಲ ನೀನು.
ಟಿಕ್ಕಿ ಟಿಕ್ಕಿ ವಿಕ್ಕಿ
ಸ್ಪೆಟ್ರಿಕ್ಕು ಬಂಗಾರಿ.
ಟಿಕ್ಕಿ ವಿಕ್ಕಿ. ಇಲ್ಲ.
ಓಕೆ, ನನ್ನ ಮಗಳು Paneer Kulcha ಅಂತ ಏನೋ ಮಾಡಿದಾಳೆ ಚಪಾತಿ ಜೊತೆಗೆ. ತುಂಬ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಪನ್ನೀರು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪನ್ನೀರು ಹುರಿದಿರೋದ್ರಿಂದ ಕದರ್ಕೊಂಡಿಲ್ಲ. ನಾವು ಹಂಗೆ ಹಾಕಿದ್ರೆ ಸ್ವಲ್ಪ ಕದರ್ಕೊಂಡಂಗಿರುತ್ತೆ.
ಫುಲ್ ಕದ್ರಕೊಂಡ್ಬಿಡುತ್ತೆ.
ನಾವು ಹುರಿದು ಹಾಕಿರೋದ್ರಿಂದ ಸ್ಟಿಫ್ ಆಗಿದೆ, ಅಗಿಯೋಕೆ ಸಿಗುತ್ತೆ ಚೆನ್ನಾಗಿ, ತುಂಬ ಚೆನ್ನಾಗಿದೆ.
ಹ್ಞೂ ಅಗಿಯೋಕೆ ಸಿಗುತ್ತೆ. Thank you. So ನಾನು ಮಾಡಿದ Paneer Kulcha ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ನೀವು ಟ್ರೈ ಮಾಡಿ, ಚೆನ್ನಾಗಿದ್ರೆ ಕಮೆಂಟ್ಸ್ ಮಾಡಿ.
ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಓಕೆ, ನೋಡಿದ್ರಲ್ಲ Paneer Kulcha ಚಪಾತಿ ನನ್ನ ಮಗಳು ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ಬೆಂಡೆ ವಿತ್ ಬೆಂಡೆಕಾಯಿ ಪಲ್ಯ, ನಮ್ಮ ಮನೆಯವ್ರು ತಿನ್ನಲ್ಲ ಅಂತ ಬೆಂಡೆಕಾಯಿ ಪಲ್ಯ ಮಾಡಿದ್ವಿ. ಸೊ DMart shopping ಆಯಿತು, Paneer Kulcha ನೋಡಿದ್ರಿ. ಇದೆಲ್ಲ ನನ್ನ ವೀಡಿಯೋಸು ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಹತ್ರ ಶೇರ್ ಮಾಡೋದು ಮರಿಬೇಡಿ, ಜೊತೆಗೆ ಕಮೆಂಟ್ಸ್ ಮಾಡಿ ಹೇಗಿತ್ತು ಅಂತ. ಸೊ ನನ್ನ ವಿಡಿಯೋ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಸ್ವಲ್ಪ ಹೂವಿದೆ ಮಲ್ಲೆ ಹೂವು, ಅದರಲ್ಲಿ ನಾವು ಒಂದೇ ಥರ ಮುಡ್ಕೊತಾ ಇದ್ರೆ ಚೆನ್ನಾಗಿರಲ್ಲ. ಫಂಕ್ಷನ್ಸ್ಗಳಿಗೆ ಬೇರೆ ಬೇರೆ ಥರ ಮುಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಯಾವ್ಯಾವ ಥರ ನನಗೆ ಗೊತ್ತಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವಾಗ ಯಾವ್ಯಾವ ಥರ ನಾನು ಮಲ್ಲೆ ಹೂವನ್ನ ಮುಡ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ. ಏನಪ್ಪ ಹಿಂಗೆ ರೆಡಿ ಆಗಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಏನು ರೆಡಿ ಆಗಿಲ್ಲ, ಸಿಂಪಲ್ ಆಗಿ ನನಗೆ ಗೊತ್ತಿರೋ ಒಂದು ಒಂದು ಸ್ವಲ್ಪ ಟೈಪು ಯಾವ್ಯಾವ ಥರ ನಾವು ಹೂವು ಮುಡ್ಕೋಬೋದು. ಒಂದೇ ಥರ ಮುಡಿಯೋದಕ್ಕಿಂತ ಬೇರೆ ಬೇರೆ ಥರ ಮುಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ? ಅದು ಯಾವ್ಯಾವ ಥರ ಮುಡ್ಕೊತೀನಿ ಅಂತ ಸೊ ನಾನಿವಾಗ ನಿಮಗೆ ತೋರಿಸ್ತೀನಿ. ಬನ್ನಿ ಇವಾಗ ನೋಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ನಾವು ನೋಡಿ ಹೂವು ಜಸ್ಟ್ ಹೀಗೆ ಹಿಂಗೆ ಇಟ್ಕೊಳ್ಳೋದಕ್ಕಿಂತ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಫುಲ್ ಒಂದೇ ಥರ ಏಕ ಒಂದೇ ಥರ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಈ ಥರ ಇಟ್ಕೋಬೇಕು. ಜಸ್ಟ್ ನಾವು ಇಲ್ಲಿಗೊಂದು ಏರ್ ಪಿನ್ನು ನೋಡಿ ಈ ಥರ ಎರಡು ಕಡೆಗೂ ಇಷ್ಟು ಒಂಚೂರು ಡಿಸ್ಟೆನ್ಸ್ ಬಿಟ್ಟು ಜಸ್ಟ್ ಈ ಕಡೆ ಒಂದು ಏರ್ ಪಿನ್ ಹಿಂಗೆ ಹಾಕ್ಕೊಂಡ್ರೆ ನೆಕ್ಸ್ಟ್ ಇನ್ನೊಂದು ಸೈಡಲ್ಲಿ ಒಂದು ಏರ್ ಪಿನ್ನ ನೋಡಿದ್ರಲ್ಲ, ಇದು ಒಂಥರ ಆದರೆ ಇನ್ನೊಂದು ಥರ ಯಾವುದಂತ ನೋಡೋಣ ಇವಾಗ. ಓಕೆ, ಇನ್ನೊಂದು ಟೈಪ್ ಏನಿಲ್ಲ, ಜಸ್ಟ್ ನಾನು ನೋಡಿ ಸಿಂಗಲ್ ಎಳೆ ಇರೋದನ್ನೆಲ್ಲ ಡಬಲ್ ಮಾಡ್ಕೊಂಡಿದ್ದೀನಿ. ಈ ಥರ ಇಟ್ಕೊಂಡು ಫುಲ್ ಕೈ ಕೂದಲು ಹಿಂದ್ಗಡೆ ಹಾಕ್ಕೊಳ್ಳೋಣ. ನಾವು ಯಾವುದು ಸಪೋರ್ಟ್ ಇಲ್ಲದೆ ನಾವು ಒಬ್ಬರೇ ನೋಡಿ ಈ ಥರ ಇಲ್ಲಿಗೆ ಒಂದು ಎರಡು ಏರ್ ಪಿನ್ ಹಾಕ್ಕೊಳ್ಳೋಣ ಇವಾಗ. ನೋಡಿದ್ರಲ್ಲ, ಸೂಪರ್ ಆಗಿರುತ್ತೆ. ಈ ಥರ ಮುಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮುಂದ್ಗಡೆಯಿಂದ ಫುಲ್ ಕೆಳಗಡೆಯಿಂದ. ಜಸ್ಟ್ ನಾವೇ ಯಾರು ಸಪೋರ್ಟ್ ಇಲ್ಲದೆ ಆರಾಮಾಗಿ ಮುಡ್ಕೋಬೋದು. ಸೊ ಇನ್ನೊಂದು ಯಾವ ಥರ ಅಂತ ನೋಡೋಣ ಇವಾಗ. ಈಗ ಇನ್ನೊಂದು ಥರ ಯಾವುದಂದ್ರೆ ನೋಡಿ ಈ ಥರ ನಾನು ಫೋಲ್ಡ್ ಮಾಡಿದ್ದೀನಲ್ವಾ, ಇವಾಗ ಜಸ್ಟ್ ಇನ್ನು ಇನ್ನೊಂದು ಟೈಪ್ ಫೋಲ್ಡ್ ಮಾಡಿಬಿಡೋಣ, ಇನ್ನೊಂದು ನಾಲ್ಕು ರೋಲ್ ಬರೋ ಥರ. ಇವಾಗ ಇದನ್ನು ಜಸ್ಟ್ ಒಂದು ಆ ಕಡೆ ಈ ಕಡೆ ಒಂದು ಏರ್ ಪಿನ್ ಹಾಕ್ಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿದ್ರಲ್ಲ, ಚೆನ್ನಾಗಿದೆ ಅಲ್ಲ? ನೀವು ಈ ಥರ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡೋದು ಮರಿಬೇಡಿ. ಓಕೆ, ಇನ್ನೊಂದು ಯಾವ ಥರ ಬೇರೆ ಅದನ್ನ ನೋಡೋಣ. ಯಾವ ಥರ ಅಂದರೆ ಗೊತ್ತಾ? ನೋಡಿ, ಇಷ್ಟೇ, ಜಸ್ಟ್ ಒಂದು ಉದ್ದ ಒಂದು ತುಂಡ ಇಟ್ಕೋಬೇಕು. ನೋಡಿ, ಈ ಥರ ಕಾಣಿಸೋ ಥರ. ಇವಾಗ ಇದನ್ನೇ ಜಸ್ಟ್ ಇಲ್ಲೊಂದು ಏರ್ ಪಿನ್ ಇಲ್ಲೊಂದು ಏರ್ ಪಿನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಾವ್, ನೋಡಿದ್ರಲ್ಲ, ಸ್ವಲ್ಪ ಸ್ಪೆಷಲ್ ಆಗಿ ಮುಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಲಬಕಂಡ.
ಸೊ ಇದು ನನಗೆ ತುಂಬ ಇಷ್ಟ. ಇವಾಗ ಇನ್ನೊಂದು ಯಾವ್ದಂತ ನೋಡೋಣ. ಇನ್ನೊಂದು hair style hair style change ಮಾಡಿದ್ದೀನಿ. ಆ್ಯಕ್ಚುಲಿ ಏನಿಲ್ಲ, ಗಂಟು ಹಾಕೊಂಡಿದ್ದೀನಿ ಅಷ್ಟೇ. ನಾವು ಗಂಟಿಗೆ ಜಸ್ಟ್ ಸುತ್ಕೊಳ್ಳ ಸುತ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಹಿಂಗೆ ಸೂಪರ್ ಆಗಿದೆ ಅಲ್ಲ, ಟ್ರೆಡಿಷನಲ್ ಆಗಿದೆ. ನಮ್ಮ ಟ್ರೆಡಿಷನಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಗಂಟು ಹಾಕೊಳೋದ್ರಿಂದ. ಸಖತ್ ಟ್ರೆಡಿಷನಲ್ ಆಗಿ ನಮ್ಮ ಟ್ರೆಡಿಷನಲ್ ಆಗಿ ಕಾಣಿಸುತ್ತೆ. ತುಂಬ ಮುದ್ದಾಗೆ, ಜೊತೆಗೆ ಆರಾಮಾಗಿರುತ್ತೆ. ನಾವೇ ಮುಡ್ಕೋಬೋದು, ಯಾರ್ದು ತಲೆ ಯಾರ್ದು ಸಪೋರ್ಟ್ ಇಲ್ಲದೆ ಆರಾಮಾಗಿ ನಾವೇ ಮುಡ್ಕೋಬೋದು. ಓಕೆ, ನೆಕ್ಸ್ಟ್ ಬೇರೆ ಥರ ಯಾವ್ದಂತ ನೋಡೋಣ. ಸೊ ನೋಡಿದ್ರಲ್ಲ, ನಾನು ಇಷ್ಟೊತ್ತು ತೋರಿಸಿದ್ದು ಹೂವು ಮುಡ್ಕೊಳ್ಳೋದನ್ನ ನಾವು ಫುಲ್ ಹೇರ್ ಬಿಟ್ಕೊಂಡೆ ಅಲ್ಲ, ಜಡೆ ಹಾಕೊಂಡು ಸಹ ನಾವು ಅದೇ ಥರ ಮುಡ್ಕೋಬೋದು. ಅದೇ ಥರ ನಾನು ಇವಾಗ ಜಡೆ ಹಾಕೊಂಡು ಮುಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ ಅಲ್ಲ? ಇದನ್ನ ಉದ್ದ ಕೂದಲಿರೋರು ಸಹ ಈ ತರ ಜಡೆ ಹಾಕೊಂಡು ಮುಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಉದ್ದ ಕೂದಲಿರೋರ್ಗೂ ಚೆನ್ನಾಗಿ ಕಾಣುತ್ತೆ, ಅಥವಾ ಶಾರ್ಟ್ ಕೂದಲಿರೋರ್ಗೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಷ್ಟೊತ್ತವರೆಗೂ ತೋರಿಸಿದ್ನಲ್ಲ ನಿಮ್ಗೆ ಎಲ್ಲಾ ತರದ ಡಿಸೈನ್ಸ್ನು ಎಲ್ಲಾ ತರದವ್ರಿಗೂ ಸೂಟ್ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಜಸ್ಟ್ ಸುಮ್ಮನೆ ಹೂವು ಹಿಂಗ್ ಇಟ್ಕೊಳ್ಳೋದಕ್ಕಿಂತ ಈ ತರ ಬೇರೆ ಬೇರೆ ತರ ಮುಡ್ಕೊಳ್ಳೋದ್ರಿಂದ ತುಂಬಾ ಸ್ಪೆಷಲ್ ಆಗಿರುತ್ತೆ. ಸ್ಪೆಷಲ್ ಡೇಸ್ಗಳಲ್ಲಿ ಸ್ಪೆಷಲ್ ಆಗಿ ಮುಡ್ಕೊಂಡ್ರೆ ನಾವು ತುಂಬಾ ಚೆನ್ನಾಗಿ ಕಾಣಿಸ್ತೀವಲ್ಲ. ಓಕೆ, ನೋಡಿದ್ರಲ್ಲ ಬೇರೆ ಬೇರೆ ತರ ಯಾವ ತರ ಎಲ್ಲ ಹೂವು ಮುಡ್ಕೋಬೋದು ಅಂತ. ಸೊ ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಟ್ಸ್ ಇಷ್ಟ ಆಗಿದ್ರೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ. Okay, thank you for watching. Next ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.